C N G fitting ಇರೋ HYUNDAI AURA car ಮಾರಾಟಕ್ಕಿದೆ. ಹೌದು ಸರ್, ಈ ಗಾಡಿಗೆ ಶೋರೂಮ್ ಕಡೆಯಿಂದ ಸಿ ಎನ್ ಜಿ ಫಿಟ್ಟಿಂಗ್ ಆಗಿದೆ. ಹಾಗೆ ಈ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತಗೊಂಡ್ರೆ ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿದ್ದು ಸಹ ಈ ಗಾಡಿನ ತಗೊಂಡ್ರೆ ನಿಮಗೆ ಲೋನ್ ಕಂಟಿನ್ಯೂ ಸಿಗುತ್ತೆ. ಈ ಗಾಡಿ ಲೋನ್ ಆಪ್ಷನ್ಸ್ ಇದೆ. ನಮಸ್ಕಾರ ವೀಕ್ಷಕರೇ, N B N Kannada vehicle sale YouTube channel ನಿಮಗೆಲ್ಲ ಆತ್ಮೀಯ ಸ್ವಾಗತ. ಹೌದು ಸರ್, ಈ ಗಾಡಿಗೆ ಶೋರೂಮ್ ಕಡೆಯಿಂದ ಸಿ ಎನ್ ಜಿ ಫಿಟ್ಟಿಂಗ್ ಆಗಿದೆ. ಹಾಗೆ ಈ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತಗೊಂಡ್ರೆ ಲೋನ್ ಕಂಟಿನ್ಯೂ ಸಹ ಸಿಗುತ್ತೆ. ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿದ್ರು ಸಹ ಈ ಗಾಡಿ ನೀವು ತಗೊಂಡ್ರೆ ನಿಮಗೆ ಲೋನ್ ಕಂಟಿನ್ಯೂ ಸಿಗುತ್ತೆ. ಈ ಗಾಡಿ ಲೋನ್ ಆಪ್ಷನ್ಸ್ ಇದೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ಒಂದು N B N Kannada vehicle sale YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸರ್, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತೊಗೋಬೇಕಂತ ಅಂತಾರೋ ಅಂಥವ್ರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತೊಗೋಬೇಕಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ. ನೀವು ಡೈರೆಕ್ಟಾಗಿ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತು ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಆಗಿದೆ, ಪ್ರತಿಯೊಂದು ಚೆಕ್ ಮಾಡಿ. ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ನೀವು ಡೈರೆಕ್ಟ್ ಗಾಡಿ ಹತ್ರನೇ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ಗೆ ಗಾಡಿ ತೊಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ. ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಪ್ರತಿಯೊಂದು ನೀವು ಫೋಟೋಸ್, ವೀಡಿಯೋಸ್ ಮತ್ತು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಾರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತೊಗೊಂಡೋಗಿ. ನೀವು ಡೈರೆಕ್ಟಾಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ನಾವು ಜವಾಬ್ದಾರ ಆಗಿರಲ್ಲ. ಕರೆಕ್ಟಾಗಿ ನೀವೇ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಒಬ್ಬ ಮೆಕ್ಯಾನಿಕ್ ಕರ್ಕೊಂಡು ಹೋಗಿ ಪ್ರತಿಯೊಂದು ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತೊಗೋಬೇಕಂತ ಅನಿಸಿದ್ರೆ ಮಾತ್ರ ಗಾಡಿ ತೊಗೊಳ್ಳಿ. ಮತ್ತು ಅಡ್ವಾನ್ಸ್ ಅಮೌಂಟ್ ಪ್ರತಿಯೊಂದು ನೀವೇ ನೀಟಾಗಿ ಏನೇನು ಮಾಡಬೇಕು ಪ್ರತಿಯೊಂದು ನೀಟಾಗಿ ಪ್ರೂಫಾಗಿ ಇಟ್ಕೊಂಡು ವ್ಯಾಪಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ಜವಾಬ್ದಾರಿ ನಾವಾಗಿರಲ್ಲ, ಪ್ರತಿಯೊಂದಕ್ಕೂ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಬರ್ದಿರ್ತೀವಿ. ಒಂದು ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ರಿ. ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ, ಗಾಡಿ ಇರುತ್ತೆ. ಬಟ್ ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ. ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು. ಬನ್ನಿ ವೀಕ್ಷಕರೇ, ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಅದು HYUNDAI AURA ಕಾರ್ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹಾಂ ಹೌದು ಸರ್, ಸೇಲ್ಗಿದೆ.
ಸರ್ ಮಾಡಲ್ ಎಷ್ಟು ಗಾಡಿದು?
ಸರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಸರ್ ಎಷ್ಟನೇ ಓನರ್ ಗಾಡಿ?
First owner sir.
Sir ಎಷ್ಟು ಮೀಟರ್ ರನ್ ಆಗಿದೆ ಗಾಡಿ?
ಮೂವತ್ತೈದು ಸಾವಿರ ಓಡೈತೆ.
ಸರ್ ಎಷ್ಟು ತಿಂಗಳಾಯ್ತು ಗಾಡಿ ತೊಗೊಂಬಿಟ್ಟು ಎಕ್ಸಾಕ್ಟ್ ಆಗಿ?
ಒಂದು ವರ್ಷ ಆಗಿದೆ ಸರ್.
ಒಂದು ವರ್ಷ ಆಗಿದೆ. ಇಪ್ಪತ್ನಾಲ್ಕರ ಮಾಡಲ್ಲ?
ಹಾಂ ಹಾಂ.
ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ಹಾಂ ಗುಡ್ ಕಂಡೀಷನಲ್ಲಿ ಇದೆ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ರನ್ನಿಂಗ್ ಇದೆ.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಹಾಂ ಲೋನ್ ಇದೆ ಸರ್.
ಸರ್ ಕ್ಲಿಯರ್ ಮಾಡ್ತಾರೆ ಕಟ್ಟಿ ಕೊಡ್ತಾರೆ ಲೋನು?
ಕಂಟಿನ್ಯೂ ಆದರೂ ಸರಿ, ಕ್ಲಿಯರ್ ಆದರೂ ಸರಿ.
ಸರ್ ಎಷ್ಟಿದೆ ಗಾಡಿ ಮೇಲೆ ಲೋನ್ ಇನ್ನು?
ಇನ್ನೂ ಮೂವತ್ತೆಂಟಿದೆ ಸರ್.
ಮೂವತ್ತೆಂಟು ಎಂಟು ಕಂತಿದೆ.
ಹಾಂ.
ಎಷ್ಟು ಬರ್ತದೆ ಒಂದು ಕಂತು ಅಮೌಂಟು?
ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ.
ಇನ್ನು ಎಷ್ಟು ಎಷ್ಟು ಕಂತಿದೆ ಇನ್ನು?
ಇನ್ನೂ ಮೂವತ್ತೆಂಟು.
ಹ್ಞೂ ಹ್ಞೂ ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಇಲ್ಲ, ಕರೆಕ್ಟಾಗಿ ತುಂಬ್ಕೊಂಬಂದ್ರಿ ಕಂತು?
ಹಾಂ ಸರ್, ಈಗ ಎರಡು ಮಂತು ಡ್ಯೂ ಐತೆ.
ಅದು ನೀವೇ ತುಂಬಿಕೊಡ್ತಾರೆ ಮತ್ತು ಅವರು ಕ್ಲೇಮ್ ಮಾಡ್ಕೋಬೇಕು ಗಾಡಿ ತೊಗೊಂಡವರು?
ಅದು ಕೂತು ಮಾತಾಡ್ಕಂಡಾಗ ಡಿಸೈಡ್ ಮಾಡ್ತೀವಿ ಸರ್.
ಬಟ್ ಈಗ ಎರಡು ಡ್ಯೂ ಇದೆಯಾ?
ಹಾಂ, ಎರಡು ಡ್ಯೂ ಇದೆ.
ಗಾಡಿ ನಿಮ್ಮ ಹತ್ರ ಇದೆಯಾ, ಫೈನಾನ್ಸಲ್ಲಿ ಇಟ್ಕೊಂಡು ಹೋಗಿದ್ದಾರಾ?
ಇಲ್ಲ ಇಲ್ಲ, ನನ್ನ ಹತ್ರನೇ.
ನಿಮ್ಮ ಹತ್ರನೇ ಇದೆಯಾ?
ಹಾಂ.
ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಗಾಡಿದು?
ಹಾಂ, ಇಲ್ಲ ಇಲ್ಲ, ರನ್ ಆಗಿಲ್ಲ ಸರ್, ಜಾಸ್ತಿ ರನ್ ಆಗಿಲ್ಲ.
ಸಿ ಎನ್ ಜಿ ಫಿಟ್ಟಿಂಗ್ ಇದೆ ಗಾಡಿಗೆ?
ಹಾಂ, ಫಿಟ್ಟಿಂಗ್ ಐತೆ, ಶೋರೂಮ್ ಫಿಟ್ಟಿಂಗೆ.
ಶೋರೂಮ್ ಕಡೆಯಿಂದ ಫಿಟ್ಟಿಂಗ್ ಆಗಿದೆಯಾ?
ಹಾಂ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಮೈಸೂರು ಸರ್.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
Owner owner.
Sir, ಹೆಸರಿಗೆ ಅಗ್ರಿಮೆಂಟು ಟ್ರಾನ್ಸ್ಫರ್ ಎಲ್ಲ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರು ಮಾಡಿಸ್ಕೋಬೇಕಾ?
ಅದು ಅವರು ಮಾಡಿ ಕ್ಲಿಯರ್ ಮಾಡ್ಕೊತೀನಿ ಅಂದರೆ ನಾವೇ ಮಾಡಿಸ್ಕೊಡ್ತೀವಿ.
ಹ್ಞೂ.
ಇಲ್ಲ, ಮಾಮೂಲಿ ಕಂಟಿನ್ಯೂ ತಗೋತಾರೆ ಅಂದರೆ ರೋಟ್ರಿ ಅವರೇ ಮಾಡಿಸ್ಕೊತಾರೆ.
ಅಗ್ರಿಮೆಂಟಲ್ಲಿ ಅವ್ರು ಮಾಡಿಸ್ಕೋಬೇಕು ಕಂಟಿನ್ಯೂ ತೊಗೊಂಡ್ರೆ?
ಹಾಂ ಹಾಂ.
ಸರ್, ನಿಮ್ಮ ಹೆಸರೇನು?
ಸೋಮೇಶ್ ಅಂತ ಸರ್.
ನಿಮ್ಮ ತಂದೆಯವ್ರ ಹೆಸರು?
ಪ್ರಭುಸ್ವಾಮಿ.
ಈ ಗಾಡಿ ನಿಮ್ಮ ಹೆಸರಲ್ಲಿದೆ, ಬೇರೆ ಹೆಸರಲ್ಲಿದೆ? ಗಾಡಿ ಓನರ್ ಯಾರು?
ನಾನೇ ನಾನೇ ಸರ್.
ನಿಮ್ಮ ಹೆಸರಲ್ಲಿದೆಯಾ?
ಹಾಂ.
ಏನಂದ್ರೆ ನಿಮ್ಮ ಹೆಸರು?
ಸೋಮೇಶ್.
ಸೋಮೇಶ್. ಸೋಮೇಶ್ ಅಂತ ನಿಮ್ಮ ಹೆಸರಲ್ಲಿದೆ ಗಾಡಿ?
ಹಾಂ, ಹೌದು.
ಈಗ ಲೋನ್ ನಿಮ್ಮ ಹೆಸರಲ್ಲಿದೆಯಾ?
ಹಾಂ, ಇದೆ, ನಾನೇ.
ಹ್ಞೂ. ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಸರ್, ಡೌನ್ ಪೇಮೆಂಟ್ ಮಾಡಿರೋದು ಕೊಡ್ಬೇಕು ಸರ್. ಎರಡು ಹತ್ತು ಮಾಡಿದ್ದೀನಿ ಡೌನ್ ಪೇಮೆಂಟ್.
ಎರಡು ಲಕ್ಷದ ಹತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿರ?
ಹಾಂ.
ಇ ಎಮ್ I ಎಷ್ಟು ಹಾಕಿರ ಅಮೌಂಟ್, ಟೋಟಲ್ ಅಮೌಂಟ್ ಇಲ್ಲಿವರೆಗೂ?
ಹತ್ತು ಎರಡು ಮೂವತ್ತು ಕಟ್ಟಿದ್ದೀನಿ.
ಎರಡು ಮೂವತ್ತು ಇ ಎಮ್ I ಕಟ್ಟಿದ್ದು ಬಿಟ್ಬಿಡ್ತೀರಿ ಇವಾಗ?
ಹಾಂ.
ಸರಿನಾ, ಕಡಿಮೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡಬೇಕು ಲೋನ್ ಕಂಟಿನ್ಯೂ ತೊಗೊಂಡ್ರೆ?
ಅದೇ ಎರಡು ಹತ್ತು ಕೊಡಬೇಕು.
ಒಂದು ಎರಡು ಕೊಟ್ಟರೆ ಬಿಡ್ತೀರಾ?
ಅದೇ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಅದು ಎರಡಾಗತ್ತೆ, ಎರಡಾಗತ್ತಲ್ಲ ಫೈನಲ್ ಆಗಿ?
ಹಾಂ, ಆಯಿತು.
ಈಗ ಫುಲ್ಲು ಲೋನ್ ಕ್ಲೋಸ್ ಮಾಡಿ ಮತ್ತೆ ಎಚ್ ಪಿ ಕ್ಯಾನ್ಸಲ್ ಮಾಡಿ ಸಿ ಸಿ ಎತ್ ಕೊಡೋಕೆ ಏನಿದೆ ಗಾಡಿ ರೇಟು?
ಗಾಡಿ ರೇಟು ಈಗ ನಾನು ಶೋರೂಮಲ್ಲಿ ತಗೊಂಡಾಗ ಹತ್ತಿತ್ತು ಸರ್.
ಅಲ್ಲಲ್ಲ, ಇವಾಗ ಬೇರೆ ನಿಮ್ಮ ಗಾಡಿ ತೊಗೊಂಡ್ರೆ ಹ್ಯಾಂಡ್ ಕ್ಯಾಶ್ ಎಷ್ಟು ಕೊಡಬೇಕು ಗಾಡಿಗೆ?
ಬೇರೆ ಗಾಡಿ ತಗೊಂಡ್ರಾ?
ಸರ್, ನಿಮ್ಮ ಗಾಡಿ ಲೋನೆಲ್ಲ ಕ್ಲೋಸ್ ಮಾಡಿ ಕೊಡೋಕೆ ಎಷ್ಟಿದೆ ಗಾಡಿ ರೇಟು, ಫುಲ್ ಅಮೌಂಟು?
ಆರು ಚಿಲ್ಲರೆ ಕಟ್ಬೇಕು ಸರ್.
ಆರು ಚಿಲ್ಲರೆ ಕಟ್ಟರೆ ಲೋನ್ ಕ್ಲೋಸ್ ಆಗುತ್ತೆ?
ಹಾಂ.
ಸರ್, ಈಗ ಡ್ಯೂವರ್ ಅಮೌಂಟ್ ನೀವೇ ತುಂಬಿಕೊಡ್ತಾರಾ ಮತ್ತು ಅವರು ಗಾಡಿ ತೊಗೊಂಡ್ರು ತುಂಬ್ಕೋಬೇಕು ನೆಕ್ಸ್ಟ್ ಎರಡು ಡ್ಯೂ ಇದೆ ಅಂದ್ರಲ್ಲ?
ಅದೇ ಕಂಟಿನ್ಯೂ ತಗೊಂಡ್ರೆ ಅವರೇ ತುಂಬ್ಕೋಬೇಕು ಸರ್. ಇಲ್ಲ ಫುಲ್ಲು ಇದು ಮಾಡ್ಕೊತೀನಿ, ಕ್ಲಿಯರ್ ಮಾಡ್ಕೊತೀನಿ, ನಾನು ತುಂಬ್ಕೊಡ್ತೀನಿ.
ಅವ್ರು ತುಂಬ್ಕೋಬೇಕಾ? ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada vehicle sale YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿಕೊಡ್ರಿ.
ಓಕೆ ಸರ್, ಆಯಿತು.
Okay, thank you sir.
ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟಾಗಿ ನಮ್ಮ ಒಂದು WhatsApp number seven eight two nine seven zero nine four seven one ಈ ನಂಬರ್ಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ಇಸ್ಬಿಟ್ಟು front back left side right side meter board tyre R C card ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದುಬಿಟ್ಟು ನಮಗೆ ವಾಟ್ಸಪ್ ಮಾಡಿದ್ರೆ ಆ, ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು N B N Kannada vehicle sale YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟಾಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ, ಸೇಲ್ ಮಾಡಿಸ್ಕೊಡ್ತೀವಿ. ಹಾಗೆ ನಿಮ್ದು ಯಾವುದೇ ರೀತಿಯ ಪ್ರಮೋಷನ್ ಇದ್ದರೆ ಆ promotion photos details exact location ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿಬಿಟ್ರೆ ಸಾಕು. ನಾವೇ ನಿಮಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನಮ್ಮ ಒಂದು N B N Kannada vehicle sale YouTube channel ಹಾಗೆ ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಡೈರೆಕ್ಟಾಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ.
ನೀವೇ ನಮಗೇನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನೀವು ನಮ್ಮ ಒಂದು WhatsApp number seven eight two nine seven zero nine four seven one ಈ ನಂಬರ್ಗೆ ಯಾವುದೇ ರೀತಿ ಗಾಡಿ ಸೇಲಿಗಿದ್ರೆ, ಪ್ರಮೋಷನ್ ಇದ್ದರೆ ಡೈರೆಕ್ಟಾಗಿ ಮೆಸೇಜ್ ಮಾಡಿದರೆ, ಡೀಟೇಲ್ಸ್ ಕಳಿಸ್ಕೊಟ್ರೆ ನಾವೇ ನಿಮಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ವಿಡಿಯೋ ಎಡಿಟ್ ಮಾಡಿ ಕೊಡ್ತೀವಿ. ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು N B N Kannada vehicle sale YouTube ಚಾನಲ್ನು subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲ್ ಸಬ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.